ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಯ ಬಗ್ಗೆ ಜಾತಿ ಸರ್ವೆ ನಡೆಯಲಿದ್ದು, ಏನು ಹೆಸರು ಹೆಸರಿಸಬೇಕು ಎಂದು ತೀರ್ಮಾನಿಸಲು ಸೆಪ್ಟೆಂಬರ್ ನಾಲ್ಕರಂದು ಆರ್ಯ ಈಡಿಗರ ಸಂಘದಲ್ಲಿ ಸಭೆ ನಡೆಸಲಾಗುತ್ತಿದೆ.
ನಮ್ಮಲ್ಲಿ
ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರ ನೇತೃತ್ವದಲ್ಲಿ ಈ ಸಭೆ ನಡೆಯಲಿದ್ದು, ಜಿಲ್ಲೆಯ ಮಾಜಿ ಶಾಸಕರು, ಮಾಜಿ ಸಚಿವರು ಈ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ಸೆಪ್ಟೆಂಬರ್ ಏಳರಂದು ಕುವೆಂಪು ರಂಗಮಂದಿರದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರೂಜಿ ಅವರ ನೂರ ಎಪ್ಪತ್ತೊಂದನೇ ಜಯಂತಿ ನಡೆಯಲಿದೆ. ಸಚಿವರಾದ ಮಧು ಬಂಗಾರಪ್ಪ, ಶಿವರಾಜ್ ತಂಗಡಗಿ, ಶಿವಮೊಗ್ಗ ಸಂಸದರು ಸೇರಿದಂತೆ ಶಾಸಕರು ಭಾಗಿಯಾಗಲಿದ್ದಾರೆ ಎಂದರು.
ನಮ್ಮಲ್ಲಿ ಇಪ್ಪತ್ತಾರು ಉಪಪಂಗಡಲ್ಲಿ ನಾವೆಲ್ಲ ಗುರುತಿಸ್ಕೊಂಡಿದ್ದೇವೆ. ಈಡಿಗರು ಅಂತ, ಕೆಲವರು ದೀವರು ಅಂತ, ನಾಮಧಾರಿ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ವಿಶೇಷವಾಗಿ ದೀವರ ಜನಾಂಗ ಹೆಚ್ಚಿನ ಜಾಸ್ತಿಯಲ್ಲಿದೆ. ಆ ಜನಾಂಗದಲ್ಲಿ ಏನಾಯ್ತು, ಕೆಲವರು ಈಡಿಗರಂತ ಬರ್ಸ್ಬೇಕು, ದೀವ್ರಂತ ಬರ್ಸ್ಬೇಕು ಅಂತ ಗೊಂದಲನೂ ಕೂಡ ನಮ್ಮ ಜನಾಂಗದಲ್ಲಿದೆ. ಇದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂತಂದರೆ, ಜಿಲ್ಲಾ ಮಟ್ಟದ ಒಂದು ಸಭೆಯನ್ನು ನಮ್ಮ ಸಂಘದ ಗೌರವಾಧ್ಯಕ್ಷ ಆದ ಶ್ರೀಯುತ ಬೇಳೂರು ಗೋಪಾಲಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ಒಂದು ಜಿಲ್ಲಾ ಮಟ್ಟದ ಸಭೆಯನ್ನು ಬರುವ ನಾಲ್ಕನೇ ತಾರೀಕು, ಅಂದರೆ ನಾಡಿದ್ದು ಗುರುವಾರ ದಿವಸ ಶಿವಮೊಗ್ಗ ಜಿಲ್ಲಾ ಆರ್ಯ ಈಡಿಗರ ಸಂಘದ ಈಡಿಗ ಭವನದಲ್ಲಿ ನಾವು ಕರೆದಿದ್ದೇವೆ. ಆ ಸಭೆಗೆ ಎಲ್ಲ ತಾಲೂಕು ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲೆಯ ಶಾಸಕರು ಮತ್ತು ಸಚಿವರು, ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರು ಅವರೆಲ್ಲರನ್ನೂ ಕೂಡ ಈ ಸಭೆ ಕರೆದು ನಾವೆಲ್ಲರೂ ಸೇರಿ ಒಂದು ಒಕ್ಕೊರಲ ತೀರ್ಮಾನವನ್ನು ಮಾಡಬೇಕು. ಆ ಮೂಲಕ ನಮ್ಮ ಶಿವಮೊಗ್ಗ ನಮ್ಮ ಜಿಲ್ಲೆಯಲ್ಲಿರ್ತಕ್ಕ ಜನಾಂಗದವರಿಗೆ ಒಂದು ಸಂದೇಶವನ್ನು ಕೊಡಬೇಕು. ನಮ್ಮ ಸ್ಥಿತಿಗತಿ ಬಗ್ಗೆ, ಆರ್ಥಿಕ ಸ್ಥಿತಿ, ಸಾಮಾಜಿಕ ಬಗ್ಗೆ, ಜಾತಿ ಯಾವುದನ್ನು ನೋಂದಣಿ ಹೇಗೆ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡಿ ಒಂದು ತೀರ್ಮಾನ ತಗೊಂಡು ಮಾಧ್ಯಮದ ಮೂಲಕ ಮತ್ತು ಪ್ರಕಟಣೆ ಮೂಲಕ ನಮ್ಮ ಜನರು ತಲುಪಿಸಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಾಕ್ಕೊಂಡಿದ್ದೇವೆ. ಈ ಸುದ್ದಿ ನಮ್ಮ ಭಾಳಷ್ಟು ಜನಕ್ಕೆ ಮಾಧ್ಯಮದ ಮೂಲಕ ಹೋದರೆ ಒಳ್ಳೆಯದು, ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ ಅಂತಕ್ಕಂಥ ನಮ್ಮ ವಿನಂತಿ ಇದೆ. ದಯಮಾಡಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಈಡಿಗ ಮತ್ತು ದೀವ ಸಮಾಜದ ಮುಖಂಡರು ಕೂಡ ಈ ಸಭೆಯಲ್ಲಿ ಭಾಗವಹಿಸಬೇಕಂತೇಳಿ ವಿನಂತಿಯನ್ನು ತಮ್ಮ ಮೂಲಕ ನಾನು ಮಾಡ್ತಾ ಇದ್ದೇನೆ. ಈಗಾಗಲೇ ಪತ್ರಿಕೆಯ ಮೂಲಕ ಅವರಿಗೆ ವ್ಯಾಟ್ಸಪ್ ಸಂದೇಶ, ದೂರವಾಣಿ ಸಂಪರ್ಕ.